ಮುಂದುವರಿದ ಜಾತಿಗಳನ್ನು 2A ಮೀಸಲಾತಿ ನೀಡದಂತೆ ಹಾಗೂ ನ್ಯಾಯವಾದಿ ಕಾಂತರಾಜ್ ಆಯೋಗದ ವರದಿ ಅನುಷ್ಠಾನಕ್ಕೆ ತರುವಂತೆ ಆಗ್ರಹಿಸಿ ಬುಧವಾರ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಸುವರ್ಣ ಗಾರ್ಡನ್ ಬಳಿ ಪ್ರತಿಭಟನೆಯನ್ನ ನಡೆಸಿದ್ರು.
ಯಾಕೆ ಮಾಡಬೇಕಾಯ್ತು ಅನ್ನೋದಾದ್ರೆ, ಹಿಂದೆ ಮೀಸಲಾತಿಯನ್ನ ಕೊಡಬೇಕಾದ್ರೆ ಯಾವ ಆಧಾರದ ಮೇಲೆ ಕೊಡಬೇಕು ಅನ್ನುವಂತ ಒಂದು ವಿಚಾರವನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಅದು ಚರ್ಚೆಗೆ ಬಂದು, ಸುಪ್ರೀಂ ಕೋರ್ಟಿನ ಆದೇಶದ ಮೇಲೆಗೆ ರಾಜ್ಯಗಳಲ್ಲಿ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗಗಳನ್ನ ಮಾಡುವ ಮೂಲಕ ಈ ಸಮೀಕ್ಷೆ ಆಗಬೇಕು ಅನ್ನುವಂತ ಒಂದು ಆದೇಶ ಇತ್ತು. ಆ ಕಾರಣಕ್ಕಾಗಿ ಈ ಆಯೋಗವನ್ನ ನೇಮಕ ಮಾಡಿದ್ದು. ಈಗ ಈ ಆಯೋಗ ಏನಿದೆ, ಅದರಲ್ಲಿ ಆ ಸಮೀಕ್ಷೆಯ ಒಳಗಡೆ ಏನಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಕೆಲವು ಬಲಾಢ್ಯ ಕೋಮುಗಳು ಇದು ಬಿಡುಗಡೆ ಆಗಬಾರ್ದು, ಇದರಲ್ಲಿ ಅನೇಕ ಲೋಪದೋಷಗಳಿದಾವೆ, ಇದನ್ನೆಲ್ಲೋ ಮನೆಯಲ್ಲಿ ಕೂತ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿ ಅತ್ಯಂತ ಬಾಲಿಶವಾದಂತ ಮಾತುಗಳನ್ನ ಆಡುವ ಮೂಲಕ ಈ ಶೋಷಿತ ಸಮುದಾಯಗಳನ್ನ ಮತ್ತಷ್ಟು ಶೋಷಣೆ ಮಾಡುವಂತ ಹುನ್ನಾರಗಳನ್ನ ಈ ಬಲಿಷ್ಠ ಜಾತಿಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ಬಹುಸಂಖ್ಯಾತರಾದಂತ ಈ ಸಮುದಾಯಗಳು, ಈ ಕೇವಲ ಈ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸರ್ಕಾರ ಕಿವಿಗೊಡುತ್ತೆ ಅನ್ನೋದಾದ್ರೆ ಇಲ್ಲಿ ಯಾರ ಮಾತು ನಡೀತೈತೆ ಅನ್ನೋದನ್ನ ನಾವು ಸ್ವಲ್ಪ ಗಂಭೀರವಾಗಿ ಯೋಚನೆ.
ಈಗಾಗಲೇ ಹೊಸದಾಗಿ ಅವರೇನು ವಿರೋಧ ಮಾಡ್ತಾ ಇಲ್ಲ.
4%
ಅವರು ಎಲ್ಲಾ ಆಯೋಗಗಳ ವರದಿಗಳನ್ನು ಕೂಡ ವಿರೋಧ ಮಾಡಿದಂತ ಜನ ಈಗಲೂ ಕೂಡ ವಿರೋಧ ಮಾಡ್ತಾರೆ. ಅವ್ರು ಯಾವುದೇ ವಿರೋಧ ಮಾಡಲಿ, ಅದಕ್ಕೆ ಪ್ರತಿರೋಧ ಒಡ್ಡುವಂತ ಒಂದು ಜಾಗೃತಿ ನಮ್ಮಲ್ಲೂ ಇದೆ.
कर्मचारी वर्ग और का भी 2% बढ़ा हुआ था, तो भी वो सुप्रीम कोर्ट में गया हुआ था कि जाने के बाद पावर टाइप पावर आने के बाद भी जो आप सरकार है, आप बोलते हैं माइनॉरिटी की सरकार है, सोशल वर्क की और बैकग्राउंड की कर वो बात के सरकार है।
ನಾವು ಕೂಡ ಅದ್ರ ಬಗ್ಗೆ ಹೋರಾಟಗಳನ್ನು ಕೂಡ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಏನು 4% ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಇತ್ತು, ಆ ಅಲ್ಪಸಂಖ್ಯಾತರ ಮೀಸಲಾತಿಯನ್ನ ರದ್ದು ಮಾಡಿದ್ದಾರೆ ಹಿಂದಿನ ಸರ್ಕಾರ. ಅದನ್ನು ಕೂಡ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ. ಅದನ್ನ ಈ ಸರ್ಕಾರ ಕೂಡಲೇ ಅದನ್ನ ಜಾರಿಗೆ ತಗೊಬಂದು ಅದನ್ನ ಅಲ್ಪಸಂಖ್ಯಾತರಿಗೆ ಅಂದ್ರೆ ಮುಸ್ಲಿಂ ಜನಾಂಗಕ್ಕೆ ಆ ಒಂದು ನ್ಯಾಯವನ್ನ ಒದಗಿಸ್ಬೇಕು ಅಂತ ಅನ್ನೋದನ್ನು ಕೂಡ ನಾವು ಈ ಒಂದು ಪ್ರತಿಭಟನೆಯಲ್ಲಿ, ಹೋರಾಟದಲ್ಲಿ ನಾವು ಡಿಮ್ಯಾಂಡ್ ಮಾಡ್ತಿದ್ವಿ, ಒತ್ತಾಯ ಮಾಡ್ತಿದ್ವಿ.
सिद्धरामैया साहब कहते हैं हम सब कि हम बहुत खुश है, मगर जो 4% हमारा निकाल के जो दूसरों को देना चाह रहे हैं, उसके लिए सुप्रीम कोर्ट पूरा को आगे बढ़ाओ करके बोली है। उसलिए हम सिद्धरामैया साहब से विनती करते हैं कि उसको जैसा भी वैसा कंटिन्यू करो। आज जो बीजेपी सरकार हमारे लोगों को कल्याण के लिए आज भी।
ರಾಮಚಂದ್ರಪ್ಪ, ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಪ್ರಧಾನ ಸಂಚಾಲಕರು.
ಮುಂದುವರೆದ ಜಾತಿಗಳು ಈಗಾಗಲೇ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಬಲರಾಗಿದ್ದಾರೆ. ಅವರಿಗೆ 2A ಮೀಸಲಾತಿ ಕೊಡಬಾರದು ಎಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ವಿನೋದ್ ಕೋಲ್ಕಾರ್, KNN Kannada, Belagavi.